ಅಧ್ಯಕ್ಷರಾಗಿದ್ದರು. ಅಲ್ಲಿ ಕೂಡ ನಾವು ಕಾರ್ಯಕ್ರಮಗಳನ್ನು ಮಾಡಿದ್ದೆವು. ಇನ್ನೀಗ ನವಪರ್ವ ಪೌಂಡೇಷನ್ ಅವರು, ನಾನು ತಿಳಿದ ಹಾಗೆ ಅವರು ಇದು ಕೊರೋನಾ ಸಂದರ್ಭದಲ್ಲಿ ಕೂಡ ಆನ್ಲೈನ್ ಮೂಲಕ ಕೂಡ ನಿರಂತರವಾಗಿ ಇದರಲ್ಲಿ ಸಾಹಿತ್ಯದಲ್ಲಿ ನಿರಂತರತೆಯನ್ನು ಕಾಯ್ದುಕೊಳ್ಳುವಂಥದ್ದು ಕೂಡ ಮುಖ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಅವರು ಅನೇಕ ಸಾಹಿತ್ಯ ಪರ ಚಟುವಟಿಕೆಗಳನ್ನು ಆ ಕೊರೋನಾ ಸಂದರ್ಭದಲ್ಲಿ ಕೂಡ ಮಾಡಿದ್ದಾರೆ. ಹಾಗೆ ವರ್ಷ ವರ್ಷ ಕೂಡ ಹೀಗೆ ಕೃತಿ ಬಿಡುಗಡೆ ಮತ್ತು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ಬರ್ತಾ ಇರುವಂಥದ್ದು ಶ್ಲಾಘನೀಯ ಅಂಶ. ಅದಕ್ಕೋಸ್ಕರ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಹೊನ್ನೊಳೆ ಹೊನ್ನೊಳೆ ಬಗ್ಗೆ ಇವತ್ತು ಅದು ಬಿಡುಗಡೆ ಆಗಿದೆ. ಕಥೆಗಳಿವೆ ಹಾಗೂ ಕವನಗಳು ಕಂಡು ಬರ್ತಾ ಇವೆ. ಇದರಲ್ಲಿ ನಮಗೆ ಶ್ರೀಮತಿ ರೇಖಾ ಸುದೇಶ್ ರಾವ್ ಇರ್ಬೋದು, ಸರ್ವ ಅರಸ್ ಅರಸ್ ಶೆಟ್ಟಿ ಇರ್ಬೋದು, ಹಾಗೂ ಹಿತೇಶ್ ಕುಮಾರ್ ಎ ಅವರು, ಹೀಗೆ ಪ್ರಬುದ್ಧ ಕವಿಗಳ ರಚನೆಗಳು ಕಂಡು ಬರ್ತಾ ಇವೆ. ಅದನ್ನು ಹೆಚ್ಚು ಹೆಚ್ಚು ಜನರು ಓದಬೇಕು ಅಂಥೇಳಿ ನಾನು ಕೋರಿಕೊಳ್ತೇನೆ. ಹಾಗೆ ಹೆಚ್ಚು ಹೆಚ್ಚು ನಾವು ಓದಿದ ಹಾಗೆ, ಹೆಚ್ಚು ಹೆಚ್ಚು ಜ್ಞಾನವನ್ನು ಸಂಪಾದನೆ ಮಾಡಿದ ಹಾಗೆ, ಹೆಚ್ಚು ಹೆಚ್ಚು ನಾವು ಜೀವನಾನುಭವವನ್ನು ಹೊಂದಿದ ಹಾಗೆ, ನಾವು ಸಮಾಜಮುಖಿಯಾಗಿ ಹೆಚ್ಚು ಹೆಚ್ಚು ಜನರನ್ನ ತಲುಪುವ ಹಾಗೆ, ಹೆಚ್ಚು ಹೆಚ್ಚು ಜನರು ಓದುವ ಹಾಗೆ ಗುಣಮಟ್ಟದ ಪುಸ್ತಕಗಳನ್ನು ನಾವು ಬರಿಬಹುದು ಅಂತ ನನಗೆ ನನ್ನ ಅಭಿಪ್ರಾಯ ಆಗಿದೆ. ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಪುಸ್ತಕಗಳು ಈ ನವಪರ್ವ ಫೌಂಡೇಶನ್ನಿಂದ ಇನ್ನೂ ಕೂಡ ಹೆಚ್ಚು ಹೆಚ್ಚು ಸಾಹಿತ್ಯ ಚಟುವಟಿಕೆಗಳು ನಡೆಯಲಿ, ಹಾಗೆ ಹೆಚ್ಚು ಹೆಚ್ಚು ಪುಸ್ತಕಗಳು ಹೊರಹೊಮ್ಮಲಿ. ಹಾಗೆ ಇವತ್ತು ಒಂದೇ ದಿನದಲ್ಲಿ ಎಲ್ಲ ಸೇರಿ ಎಲ್ಲಿ ಎಷ್ಟೆಷ್ಟೋ ದೂರದಿಂದ ಎಲ್ಲರನ್ನು ಸಂಘಟಿಸುವುದಷ್ಟು ಸುಲಭ ಇಲ್ಲ. ನಾನು ಕೂಡ ಒಂದು ಸಾಹಿತ್ಯ ಸಂಘಟನೆಗಳಲ್ಲಿ ನಾನು ತೊಡಗಿಕೊಂಡಿರುವ ಕಾರಣ ಅದರ ಹಿಂದಿನ ಪರಿಶ್ರಮ ಮಾಡಿದವರಿಗೆ ಗೊತ್ತಿರ್ತದೆ. ಇವತ್ತು ಕವಿಗೋಷ್ಠಿಯನ್ನು ಇಟ್ಟಿದ್ದಾರೆ, ಕವಿಗಳಿಗೆ ಕತೆಗಾರರಿಗೆ ಸನ್ಮಾನಿಸುವಂಥ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಹಾಗೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕೂಡ ಎಲ್ಲ ಒಂದೇ ದಿನದಲ್ಲಿ ಈಗ ಎಲ್ಲ ಬಂದವರಿಗೆ ಎಲ್ಲ ಕೂಡ ಒಮ್ಮೆಲೆ ಎಲ್ಲ ಅದರ ಸಿಹಿ ಅನುಭವಗಳು ಸಿಗುವ ಹಾಗೆ ಮಾಡಿದ್ದಾರೆ. ಹಾಗೆ ಅವರಿಗೆ ಅದಕ್ಕೋಸ್ಕರ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಾಂತಿವನ ಟ್ರಸ್ಟ್ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ ಧರ್ಮಸ್ಥಳದವರು ಬಾಲ್ಯದಲ್ಲಿಯೇ ಮಕ್ಕಳಲ್ಲಿ ಸಾಹಿತ್ಯ ಅಭಿಷಕ್ ಆಸಕ್ತಿ ಹುಟ್ಟಿಸಲಿಕ್ಕೆ ಹಾಗೂ ಹೆಚ್ಚು ಮೌಲ್ಯಗಳನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಅವ್ರ ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದಾಗ ಹಾಗೆ ದೊಡ್ಡ ದೊಡ್ಡ ಕವಿಗಳು, ಪ್ರಖ್ಯಾತ ಕವಿಗಳು, ಲೇಖಕರ ಬರಹಗಳನ್ನು ಒಳಗೊಂಡಂತಹ ಅದರಲ್ಲಿ ನಮ್ಮ ಡಿ ವಿ ಜಿಯವರ ಇದು ರಚನೆಗಳು ಕೂಡ ಇವೆ. ಅದನ್ನು ಪುಸ್ತಕಗಳನ್ನು ಅತಿ ಕಡಿಮೆ ದರದಲ್ಲಿ ಹತ್ತು ರೂಪಾಯಿಗೆ ಮಕ್ಕಳಿಗೆ ಎಲ್ಲ ತಾಲೂಕುಗಳಲ್ಲಿ ಕೂಡ ನೀಡ್ತಾ ಹಾಗೂ ಸ್ಪರ್ಧೆಗಳನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅಂತ ಹೇಳಿದರೆ ಬಾಲ್ಯದಲ್ಲಿಯೇ ನಮಗೆ ಪ್ರೌಢಶಾಲಾ ಪ್ರಾಥಮಿಕದಲ್ಲಿ ಕೂಡ ಗ್ರಂಥಾಲಯಗಳಿಗೂ ಕೂಡ ಇಲಾಖೆಯಿಂದ ಹೆಚ್ಚು ಪ್ರೋತ್ಸಾಹ ಸಿಗ್ತಾ ಉಂಟು. ಅವಧಿಗಳನ್ನು ಕೂಡ ನಿಗದಿಪಡಿಸಿದ್ದಾರೆ. ಬಾಲ್ಯದಿಂದಲೇ ನಾವು ಓದುವ ಹವ್ಯಾಸವನ್ನು ಬೆಳೆಸಿಕೊಂಡ್ರೆ ಅದನ್ನು ನಾವು ಮುಂದುವರಿಸಿ ಮತ್ತೆ ನಮಗೆ ಕತೆ, ಕವನ, ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ತೊಡಗಲಿಕ್ಕೆ ಸುಲಭ ಆಗ್ತದೆ. ನಾನು ಬರಿತಾ ಇದ್ದೆ, ಆದರೆ ನನಗೆ ಎಮ್ ಎಯಲ್ಲಿ ಸ್ವಲ್ಪ ಆಳವಾದ ಅಧ್ಯಯನ ಮಾಡಿದ ಮೇಲೆ ನನಗೆ ಹೆಚ್ಚು ಹೆಚ್ಚು ಬರೀಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ನಾನು ಒಂದು ಕವನವನ್ನು ವಾಚಿಸುವ ಮೂಲಕ ನಾನು ಮಾತಿಗೆ ವಿರಾಮವನ್ನು ನೀಡ್ತೇನೆ. ಅರ್ಕ. ರಾತ್ರಿಯೆಲ್ಲ ಉರಿದು ಬೆಳಗಾಗಿ ರವಿಕಿರಣ ಬೀರಿದೆ. ಜೀವರಾಶಿಗಳಿಗೆ ಬೆಳಕು ಚೆಲ್ಲಿ ಹಗಲೆಲ್ಲ ಸಂಚರಿಸಿದೆ. ಹಸಿರು ಗಿಡಗಳೆಡೆಯಲ್ಲಿ ಹೊಂಗಿರಣ ಸೂಸಿದೆ. ಜೀವಕೋಟಿಗಳ ಬದುಕು ನಿತ್ಯ ಆಶಾಕಿರಣವಾದೆ. ಸಂಜೆಯಲ್ಲಿ ಸೊರಗಿ ಕೆಂಪಾಗಿ ಪಶ್ಚಿಮದಲ್ಲಿ ಮಾಯವಾದೆ. ಕತ್ತಲೆಯಲ್ಲಿ ಕರಗಿ ಮರೆಯಾಗಿ ನಿದ್ರೆಗೆ ಜಾರಿ ಮರಳಿ ಎದ್ದು ಬಂದೆ. ದಿನ ಋತು ಯುಗ ಯುಗಗಳು ಉರುಳಿದರು ನಿತ್ಯ ಬಿಡದೆ ಉರುಳಿದೆ. ಪಥವೊಂದೇ ಗುರಿಯೊಂದೇ ಕಾಯಕ ಕರ್ಮ ಮಾರ್ಗದಲ್ಲಿ ಸಾಗಿದೆ. ಜಗಕ್ಕೆ ಬೆಳಕ ಕೊಡುವೆಯಾದರೂ ಜಗಕ್ಕೆ ಬೆಳಕ ಕೊಡುವೆಯಾದರೂ ಅಹಂಕಾರವಿಲ್ಲದೆ ಬೆಳಗಿದೆ. ನಿಜದಿ ಜೀವ ಚೇತನವಾದರೂ ಗರ್ವವಿಲ್ಲದೆ ಸಲಹಿದೆ. ಅವಕಾಶಕ್ಕಾಗಿ ಅನಂತ ಅನಂತ ಧನ್ಯವಾದ.